ಎಲ್ಲಿ ನಿಮ್ಮ ದೇವರ ಹೌದ್ರಿ ಎಲ್ಲಿ ನಿಮ್ಮ ದೇವರ ಅವನಿಗೆ ಹೇಳೋ ಅವರ ತಾಯಿ ತಂದಿ ಹೆಸರ ಏನ್ರೀ ಇವ್ರ ದೇವರ ಹೆಸರು ತಾಯಿ ತಂದಿ ಯಾರು ಕೇಳ ಹಾಕ್ತಿರಿ ಹೌದ್ರಿ ಹೌದಲ್ರಿ ಹೌದು ನೋಡ್ರಿ ಅವ್ರ ತಾಯಿ ತಂದಿ ಏನ್ ಹೇಳ್ತಾರ ದೇವರ ತಾಯಿ ತಂದಿ ಹೌದ್ರಿ ಬಂದಾರಿ ದೇವ್ರ ದೇವ್ರ ದೇವರ ತನ್ಕೋತೇವ್ರು ಅಂದ್ರ ಗೊತ್ತಿಲ್ರಿಕ ಏ ಗೊತ್ತಿಲ್ಲವಾ ಗೊತ್ತೈತಿ ಗೊತ್ತೈತ್ರಿ ಏನ್ ದೇಹ ಅಂದ್ರ ಏನ್ ಹೇಳ್ತಾರ ದೇಹ ಅಂದ್ರ ದೇಹ ರೈತ ಏನ್ ಹೇಳ್ತಾರ ವರುಣ ರೈತ ರು ಅಂದ್ರೆ ಏನ್ ಹೇಳ್ತಾರ ರು ಅಂದ್ರ ರೂಪ ರೈತ ರೂಪ ರೈತ ಹೌದ್ರಲ್ಲ ಹೌದಲ್ರಿ ಹೌದು ದೇಹ ಅಂದ್ರೆ ದೇಹ ಇಲ್ಲದಾವ ಹೌದ್ರಿ ಓ ಅಂದ್ರ ವರ್ಣನೆ ಇಲ್ಲದಾವ ಹೌದು ರು ಅಂದ್ರೆ ಒಟ್ಟ ರೂಪನೇ ಇಲ್ಲದಾವ ಎಲ್ಲಿದ್ದಾನಿಮ ದೇವರ ಅದಕ್ಕೆ ಇವರು ದೇವರು ಅಂತ ಹೇಳ್ತಾರ ಹೌದು ಇವಾಗ ರೂಪ ಇಲ್ಲ ವರ್ಣನೆ ಇಲ್ಲ ಹೌದರ್ಲೇ ನಾಮ ಇಲ್ಲ ಹೌದು ಕಣ್ಣಿಗೆ ಬೇಕಲ್ಲ ಎಲ್ಲಿ ಕಾಣಸಾನ ಎಲ್ಲಿ ಇರ್ತಾನ ಏನ್ ಊಟ ಮಾಡ್ತಾನ ಇವ್ರ ತಾಯಿ ತಂದಿ ಯಾರ ಹೌದು ಹೌದಲ್ರಿ ಹೌದ್ರಲೇ ನೋಡ್ರಿ ಎಲ್ಲೆಲ್ಲಿ ತಗೊಂಡ್ ಬರ್ತಾನ ದೇವ್ರ ನಾವ್ ಒಂದು ಪ್ರಶ್ನೆ ಕೇಳಿದ್ರಿ ಅವಾಗ ಏನ್ ಕೇಳ್ರಿ ಅದನ್ನ ಅಲ್ಲೇ ಡಬ್ ಆಗಿ ಬಿಟ್ರಿ ಅವ್ರ ಅವ್ರ ಚಟ ಇವ್ರು ಬಾರ ಮಾತೆಯ ಮಕ್ಕಳೆಲ್ಲರೂ ಭಾರತ ಮಾತೆಯ ಮಕ್ಕಳೆಲ್ಲರೂ ಭಾರತಾಂಬೆ ಏನು ಆ ಭಾರತ ಮಾತೆಯ ಗಂಡನ ಹೆಸರು ಕೇಳಿವ್ರಲ್ಲ ಏನ್ ಹೇಳಿದ್ರಿ ಅವ್ರು ಏನು ಹೇಳಲ್ರಿ ಅಲ್ಲಿ ಜೀರೋ ಆಗೈತ್ರಿ ಹಾಗೆ ಅಲ್ಲಿ ಡಬ್ಬಾ ಕ್ಯಾರ್ಟಿಗ ಅವ್ ಅವ್ರಿಗೆ ಏನು ಗೊತ್ತೇನ್ರಿ ಒಟ್ಟ ಹೌದ್ರಿ ಬರ್ತಿತ್ ಅಂದ್ರ ಕೇಳ್ರಿ ಬರ್ಲಿಕ್ಕೆ ಹೊಯ್ಕೋರಿ ಅತಾನಿ ಅವ್ ಹೊಯ್ಕೋದ್ ಬಿಟ್ಟು ಏನೂ ಗೊತ್ತಿಲ್ರಿಕ ಹೊಯ್ಕೊಳ ಹೊಯ್ಕೊಳವ್ರಿ ಅವ್ರು ಶುರುವ ಚಲೋ ಹೊಯ್ಕೊರ ಅಂತ ಹೇಳಿ ಎಂತ ಸಭಾ ಕುಡೈತ್ ಮಾಸ್ತರ್ ಎಂತ ಮಾತು ಮಾತಾಡಿದ್ ಹೊಯ್ಕೊಳ್ಳುದು ಬಡ್ಕೊಳುದು ಹೌದು ನಿನ್ನ ಬಾಯಾಗ ತಾಳಗಿ ಹೋಗಿಲಿ

നടില്ല ಹೇ ಸುಳ್ಳ ದೇ ವರ್ ರಂತ ಮಳ್ಳ ಹೊಡದ ನೇನು ಸುಳ್ಳ ದೇವರಂತ ರಂತ ಮಳ್ಲಾ ಒಡಗಾ

या वारे तान येवर ता म्यात ये देव येव रेदरे नकारकाने रात्री हगल रंग नडतय I'm yeah.

ನೀರ ಕುಡಿಯೋ ತೆಂಗಿನ ಪಾಟ್ಯಾಗ ನೀರ ಕುಡಿಯೋ ತೆಂಗಿನ ಪಾಟ್ಯಾಗ ಇದರ ಉತ್ತರ ಕೊಡುವುದು ಹೆಂಗ ಆದಿ ತೋಟ ಕೆಳಗೇಡಿಯ ತೆರಕ ಸೋಟಾಗ ఎలా నెమ్మ దేవరా దేవరావరాగ కో న ఎలా నెమ్మ నావా <mimitation> हे देवर्य द करे ಪೂರ್ಣ ಭಾವಯಾ ಹೇಳ ದೇವ ದ್ದ ನಮಗೆ ನುಸ್ವಾರ್ಥಕ ದೇವರ ಧೈರ್ಯ ಗುಡ ಜ್ಯಾನೇ ದೇವರೃದ್ಧ ನಮಗೆನು ನುಸ್ವಾರ್ಥಕ ದೇವರ ಏ ನಮನಿ ಮವ್ಯ ಸಾಸ ನಮಗ ಎಲ್ಲ ದಂಗ ದೇವ ರವಿ ಸುವಾಸ ನಮಗೇನ ಹಿ ಗಂಧಾ ಡೋ ಶಾಸ ನಮಗೇನಾ ಏ ನಮನಿ ಮವೇಶ ನಮಗ ಎಲ್ಲ ದಂಗ ದೇವ ರವೆ ಸವಾಸ ನಮಗೇನ ಹಿ ಗಂಧಾ ಡೋರ್ ಶವಾಸ ನಮಗೇನ யார் ேமயர்மேல இரத்தானோ ஏ துளசி ஹேல ப சார்த்த காசி மன அனந்த் வந்தேகள் கந்த காசி மன அனந்த் ಕಾಶಿ ಮನ ಅನಾತ್ವನ್ ಮೇಘಾಳು ಏ ಸವಾಲ್ ಮಾಡಿ ನಿಮ್ಗೆ ಕೇಳ